ಕ್ವಶನ್ ಮಾಡಿ ಸರ್, ನಾನು ಆನ್ಸರ್.
ಆಯ್ತು, ನಮಸ್ಕಾರ ಕರ್ನಾಟಕ. ಕಣ ಕಣದಲ್ಲೂ ಕನ್ನಡ, ಸದ್ಯಕ್ಕೆ ಜನರ ಮನದಲ್ಲೆಲ್ಲ ಧರ್ಮಸ್ಥಳ, ಇವೆಲ್ಲ ಇರೋದು. ಕಣ ಕಣದಲ್ಲೂ ಕನ್ನಡ ಅಂತ ನಮ್ದೊಂದು ಡೈಲಾಗ್ ಇದೆ. ಈಗ ಜನರ ಮನಸ್ಸಲ್ಲಿ ಸಂಪೂರ್ಣವಾಗಿ ಧರ್ಮಸ್ಥಳದ ವಿಚಾರವಾಗಿ ನಡೀತಾ ಇದೆ. ಸೊ ಬನ್ನಿ, ಈ ಧರ್ಮಸ್ಥಳದ ವಿಚಾರಣೆಯಲ್ಲಿ ಮೊನ್ನೆ ರೀಸೆಂಟ್ ಆಗಿ ಸುಮಾರು ಜನಕ್ಕೆ SIT notice ಕೊಟ್ಟಿದೆ. If I am not wrong, ಆ ನೋಟಿಸಲ್ಲಿ girish ಮಟ್ಟಣ್ಣವರು, ಮಹೇಶ್ ತಿಮರೋಡಿ, ಜಯಂತು, ಮತ್ತೆ ಸೌಜನ್ಯ ಅವರ ಮಾವ, I think ಎಲ್ಲರಿಗೂ ಕೊಟ್ಟಿದೆ. ಜೊತೆ ಇನ್ನೊಬ್ರು ಇಲ್ಲಿದ್ದಾರೆ ನಮ್ಮ ಜೊತೆ, ಅವ್ರ ಹೆಸರು MV Subrahmanya ಅಂತ ನಮ್ಮ ಜೊತೆ ಇದ್ದಾರೆ. ಸುಬ್ರಹ್ಮಣ್ಯ ನಮಸ್ಕಾರ.
ನಮಸ್ಕಾರ.
ಹಾ, SIT ಅವರು ನೋಟಿಸ್ ಕೊಟ್ಟಿದ್ರಾ?
ಹೌದು.
ಒಂಚೂರು ತಾಳಿ ಹಿಂಗೆ ಇಟ್ಕೊಳ್ಳಿ, ತೋರಿಸಿ ಒಂಚೂರು ನೋಡಿ. SIT ಅವರು ಈ ನೋಟಿಸ್ ಅನ್ನ ಈ ಸುಬ್ರಹ್ಮಣ್ಯ ಅವ್ರಿಗೆ ಕೊಟ್ಟಿದ್ದಾರೆ. ಯಾವಾಗ ಕೊಟ್ರು ಸುಬ್ರಹ್ಮಣ್ಯ?
ಸರ್, ಇದು ನನಗೆ 14ನೇ ತಾರೀಕು, ಇದೇ ತಿಂಗಳು 14ನೇ ತಾರೀಕು ಫೋನ್ ಮಾಡಿದ್ರು ಬೆಳ್ತಂಗಡಿ ಇದರಿಂದ, SIT ಇಂದ.
ಹಾ. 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 ಹಾ.
ಸುಬ್ರಹ್ಮಣ್ಯವರ ಅಂದ್ರು, ಹೌದು ಸರ್ ಅಂದ್ರು.
ಹ್ಮ್.
ಇವರೇ ನಿಮ್ಮ ಮೇಲೆ ಧರ್ಮಸ್ಥಳದ ಒಂದು FIR ಆಗಿದೆ, ನಿಮಗೆ SIT notice ಇದೆ, ನಾನು ಕಳಿಸ್ಕೊಡ್ತಾ ಇದ್ದೀವಿ, ನಾಳೆನೇ ನೀವು SIT ಬರಬೇಕು ಅಂದ್ರು.
ಹ್ಮ್.
Welcome sir ಅಂದೆ.
ಹ್ಮ್.
ತುಂಬ thanks ನೀವು ಫೋನ್ ಮಾಡಿದ್ದಕ್ಕೂ, ನೀವು ಹೇಳ್ತಾ ಇರೋದಕ್ಕೆ.
ಹ್ಮ್.
ಸರ್ ಖಂಡಿತ ಬರ್ತೀನಿ.
ಅದೇ ಈ ನೋಟಿಸ್ ಜೊತೆನಲ್ಲಿ ಮಹೇಶ್ ತಿಮರೋಡಿ ಅವ್ರಿಗೆ ಮತ್ತೆ girish ಮಟ್ಟಣ್ಣ ಅವ್ರಿಗೂ ನೋಟಿಸ್ ಸಿಗ್ತಾವಲ್ವಾ?
ಹಾ, ಇದೇ ವಿಷಯದಲ್ಲಿ ಅವ್ರಿಗೆಲ್ಲ ನೋಟಿಸ್ ಆಗಿದೆ.
ಇದೇ ವಿಷಯದಲ್ಲಿ ಇದು ನನಗಿರೋ ಮಾಹಿತಿ ಪ್ರಕಾರ ಭೀಮಾ ಕೊಟ್ರ ಕಂಪ್ಲೇಂಟ್ ಇದು.
ಹೌದು,
ಭೀಮನ್ ಕೊಟ್ರ ಕಂಪ್ಲೇಂಟ್ ಮೇಲೆ ನಿಮ್ಮನ್ನ ವಿಚಾರಣೆ ಮಾಡಕ್ಕೆ SIT ಅವ್ರು ಕರೆದಿದ್ದು, ಕರೆಕ್ಟಾ?
ಕರೆದಿದ್ದು ಹೌದು ಹೌದು.
ಭೀಮಾ ಏನ್ ಕಂಪ್ಲೇಂಟ್ ಕೊಟ್ಟ ಅಂತ ಹೇಳಿದ್ರ ಅವರು?
ಅವರು ಭೀಮಾ ಕಂಪ್ಲೇಂಟ್ ಕೊಟ್ಟಿರೋ ವಿಷಯ ಫುಲ್ ಮ್ಯಾಟ್ರ್ ಹೇಳಿಲ್ಲ.
ಹಾ.
ನಿಮ್ಮ ಮೇಲೆ FIR ಆಗಿದೆ, SIT ಧರ್ಮಸ್ಥಳದವ್ರು ಒಬ್ರು ಬನ್ನಿ ಇಲ್ಲಿ ಹೇಳ್ತೀವಿ ಅಂದ್ರು.
ಹಾ, ಯಾರ್ complaint ಅಂತ ಕೇಳಿಲ್ವಾ ನೀವು? ಅದೇನು ನೋಡಿ,
ಬನ್ನಿ ಇಲ್ಲೆಲ್ಲ ಡೀಟೇಲ್ ಕೊಡ್ತೀವಿ, ಫಸ್ಟ್ ಇಲ್ಲಿ ಬನ್ನಿ ಅಂದ್ರು. ಆಯ್ತು ಬರ್ತೀನಿ ಅಂತ ನಾನು 17ಕ್ಕೆ ಹೋದೆ.
ನೀವು ಬೆಂಗಳೂರಲ್ಲಿ ಇರೋದಿಲ್ಲಿ,
ಬೆಂಗಳೂರು ಮೈಸೂರು ರೋಡು ಬ್ಯಾಟರಾಯನಪುರ.
ಧರ್ಮಸ್ಥಳಕ್ಕೂ ನಿಮ್ಗೇನ್ ಸಂಬಂಧ?
ಧರ್ಮಸ್ಥಳಕ್ಕೂ ನಿಮ್ಗೇನು ಸಂಬಂಧ ಅಂದ್ರೆ ನಾನು 53 ವರ್ಷದ ಧರ್ಮಸ್ಥಳದ ಭಕ್ತ.
ಅಲ್ಲ, ಅದು ಬಿಟ್ಟಾಕಿ, ಅದು ಬಿಟ್ಟು
ಈಗ ಅದು ಬಿಟ್ಟು ಈ ಸೌಜನ್ಯ ಹೋರಾಟದಲ್ಲಿ ನಾನು ಇಲ್ಲಿ ಏನಿದ್ದಾರೆ ಇವರು girish ಮಟ್ಟಣ್ಣ ಅವ್ರ ಜೊತೆಲಿ ತುಂಬಾ ಜೊತೆಲಿ ಇದ್ದವನು ನಾನು.
ಓಕೆ, girish ಮಟ್ಟಣ್ಣ ಜೊತೆಲಿ ಇದ್ದಿದ್ದಕ್ಕೆ ನೋಟಿಸ್ ಕೊಟ್ಟವ್ರಂತನಾ ಅಥವಾ ಹೇಗೆ?
ಹಾ, ನೋಡಿ ಸರ್, ಅವ್ರ ಕಡೆಯಿಂದ ಬಂತ ಇಲ್ಲ ಬೇರೆಯವ್ರು FIR ಮಾಡಿ ಕಳಿಸಿದಾರೆ, ಒಟ್ಟಿನಲ್ಲಿ ಇವ್ರ ಜೊತೆಲಿ ಇದ್ದಿದ್ದು ನಿಜ.
ಹಾ,
ಈ ನೋಟಿಸ್ ನಾನು ಎಕ್ಸ್ಪೆಕ್ಟ್ ಮಾಡಿದೆ, ಹೌದು ನಾನು ಅವ್ರ ಜೊತೆಲಿದ್ದೆ ಸೌಜನ್ಯ ಹೋರಾಟ.
ಯಾರ ಜೊತೆಲಿ ಇದ್ರಿ ನೀವು? ಕರೆಕ್ಟ್ ಆಗಿ ಯಾರ ಜೊತೆಲಿ ಇದ್ರಿ?
girish ಮಟ್ಟಣ್ಣ ಅವ್ರ ಆತ್ಮೀಯಾಗಿ ಗಾಡಿ ಓಡಿಸ್ಕೊಂಡಿದ್ದೆ.
ಹಾ, girish ಮಟ್ಟಣ್ಣ ಅವ್ರ ಜೊತೆಲಿ ಏನ್ ಮಾಡ್ಕೊಂಡಿದ್ರಿ? ಓ, ಅವ್ರ ಜೊತೆ ಡ್ರೈವರ್ ಆಗಿರಿ ಅಂದ್ರೆ ಸಂಬಳ ಗಿಂಬ್ಳಕ್ಕಲ್ಲ.
ಹೌದೌದು. ಏ ನೋ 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 ನೋ, ನಾನು ಸಂಬಳಕ್ಕೆಲ್ಲ.
ಹಾ ಹಾ ಹಾ, ಒಂಥರ ನಿಮ್ಮೇಲೆ girish ಅವ್ರಿಗೆ ಪ್ರೀತಿ, ಹಂಗಾಗಿ ಗಾಡಿ ಓಡಿಸ್ಕೊಂಡಿದ್ರಿ.
ಹೌದೌದು, ಅವರೆಲ್ಲ
ಹಾ, ಅದಕ್ಕೋಸ್ಕರ ನೋಟಿಸ್ ಕೊಟ್ರ. ಭೀಮಾ ಗೊತ್ತಾ ನಿಮ್ಗೆ?
ಗೊತ್ತಿದೆ ಗೊತ್ತಿದೆ.
ಎಷ್ಟು ವರ್ಷದಿಂದ ಭೀಮಾ ಗೊತ್ತು?
ಭೀಮಲ್ ಬೆಂಗಳೂರು ಬಂದಾಗ ಏಪ್ರಿಲ್ ಇಂದ ಗೊತ್ತು.
ಏಪ್ರಿಲ್ ಇಂದ, ಹೋದ ವರ್ಷ ಏಪ್ರಿಲ್ ಇಂದ, ಈ ವರ್ಷ.
ಈ ವರ್ಷ ಸರ್, ಇದು ಈ ವರ್ಷ, ಈ ವರ್ಷ.
ಸೊ ಅದಕ್ಕೆ ಮುಂಚೆ ಭೀಮಾ ಪರಿಚಯ ಇಲ್ಲ.
ಇಲ್ಲ ಇಲ್ಲ ಇಲ್ಲ.
ಹೆಂಗ್ ಪರಿಚಯ ನಿಂಗೆ ಭೀಮಾ?
ಹೆಂಗ್ ಪರಿಚಯ ಅಂದ್ರೆ ಇವ್ರ ಜೊತೆಲಿ ಇದ್ನಲ್ಲ, ಇವ್ರೊಂದ್ಸರಿ ನಂಬರ್ ಕೊಟ್ರು, ಈ ತರ ತಮ್ಮಣ್ಣ, ಫಸ್ಟ್ ತಮ್ಮಣ್ಣ ಹೆಸರು, ಆಮೇಲೆ ಭೀಮಾ, ಆಮೇಲೆ ಲಾಸ್ಟಲ್ಲಿ ಚಿನ್ನಯ್ಯ.
ಹಾ ಹಾ ಹಾ, ಓಕೆ.
ನಾನೇ ಫೋನ್ ಮಾಡಿ ಕರೆದು ಧನಂಜಯ ಆಫೀಸಿಗೆ ಬಿಟ್ಟೆ, ಲಾಯರ್ ಧನಂಜಯ ಅವ್ರ ಆಫೀಸ್ ಬಿಟ್ಟೆ.
ಲಾಯರ್ ಧನಂಜಯ ಅವ್ರನ್ನ ಯಾರು ಪರಿಚಯ ಮಾಡ್ಕೊಟ್ಟಿದ್ದು?
ಇವ್ರ ಜೊತೆಲಿ ಹೋಗ್ತಾ ಇದ್ನಲ್ಲ.
ಹಾ, ಯಾರ ಜೊತೆಲಿ?
girish ಮಟ್ಟಣ್ಣ, girish ಮಟ್ಟಣ್ಣ ಜೊತೆ.
ಸೊ ಗಿರೀಶ್ಗೆ ಲಾಯರ್ ಧನಂಜಯ ಅವರು ಪರಿಚಯನಾ ಅಥವಾ ನಿಮಗ್ ಪರಿಚಯನಾ?
ಇಲ್ಲ ಇಲ್ಲ ಇಲ್ಲ, ಅವ್ರಿಗೆ ಪರಿಚಯ ಡೈರೆಕ್ಟ್. ನನ್ನ ಕಡೆಯಿಂದ ಅವ್ರಿಗೆ ಪರಿಚಯ ಆಗಿಲ್ಲ. ಗಿರೀಶ್ಗಿಂತ ನನ್ ಪರಿಚಯ.
ಈ ಭೀಮನ್ ಕೇಸ್ಗೆ ಲಾಯರ್ ಧನಂಜಯ ಅವ್ರನ್ನ ಎಂಗೇಜ್ ಮಾಡಿದ್ ಯಾರು?
ಅದು ಗೊತ್ತಿಲ್ಲ ಸರ್. ಅದು ಹೆಂಗ್ ಎಂಗೇಜ್ ಮಾಡ್ಕೊಂಡ್ರು, ಹೆಂಗ್ ಕಾಂಟ್ಯಾಕ್ಟ್ ಮಾಡಿದ್ರು, ಅದೆಲ್ಲ ವಿಷಯ ನಾನು, ಯಾಕಂದ್ರೆ ಹೋಗೋದು ಬರೋದು ನಾನು ಎಲ್ಲಿರ್ಬೇಕು ಅಲ್ಲಿ.
ಗಿರೀಶ್ಗೆ ಡ್ರೈವರ್ ಕೆಲಸ ಮಾಡ್ಕೊಂಡು ಇದ್ದಿದ್ದು ಅಷ್ಟೇ.
ಡ್ರೈವರ್ ಅಂದ್ರೆ ಡ್ರೈವರ್ ಡ್ರೈವರ್.
ಅಂದ್ರೆ ಆತ್ಮೀಯ ಡ್ರೈವರ್, ಆತ್ಮೀಯ ಡ್ರೈವರ್.
ನಾನೊಬ್ಬ ಅವರು ಒಳ್ಳೆ ಹೋರಾಟಗಾರರು, ಒಂದು ಒಂದು ಹೆಣ್ಮಗುಗೆ ಹೋರಾಟಗಾರರು ಅಂತ. ಯಾಕಂದ್ರೆ ನಾನೊಬ್ಬ ಹೋರಾಟಗಾರ, ನಂದು ಅದು ಸೈಡ್ಗಿರ್ಲಿ. ಆದ ಸಲುವಾಗಿ ಇವರು ಹೋರಾಟಗಾರರು ಒಳ್ಳೆ ಇಷ್ಟ ಆಯ್ತು ಅಂತ ಹೋಗಿದ್ವಿ.
ಅಲ್ಲ, ಇವಾಗ ಗಿರೀಶ್ ಜೊತೆ ಓಟ ಆಡ್ಕೊಂಡಿದ್ದಕ್ಕೆ ನಿಮ್ಗೆ ನೋಟಿಸ್ ಕೊಟ್ಟಿದ್ದ SIT ಅವರು?
ಜೊತೆಲಿ ಇದ್ದಿದ್ದಕ್ಕೆ. ಆಮೇಲೆ ಲಾಸ್ಟ್ ಲಾಸ್ಟ್ ಅಲ್ಲಿ ಏನಾಯ್ತು, ಎಲ್ಲ ಉಲ್ಟಾ ಆಯ್ತಲ್ಲ ಕೇಸುಗಳು.
ಏನ್ ಉಲ್ಟಾ ಆಯ್ತು?
ಅದೇ ಈ ಬುರುಡೆ ಸಿಕ್ಕಿಲ್ಲ, ಅದು ಸಿಕ್ಕಿಲ್ಲ, ಅದು ಸುಳ್ಳು, ಇದು ಸುಳ್ಳು ಅಂತೆಲ್ಲ ಆದ್ಮೇಲೆ ಕೇಸುಗಳಾಯ್ತಲ್ಲ, ಅದ್ರ ಮೇಲೆ ಯಾರೋ ನನ್ನ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು.
ಅಲ್ಲ, ನಿಮ್ಮ ಮೇಲೆ ಅಲ್ಲ, ಇದು ಭೀಮನ್ ಕೊಟ್ರ ಕಂಪ್ಲೇಂಟ್ ಅಂತ ನಾವ್ ಹೇಳ್ತಾ ಇದೀವಿ. ಅಲ್ಲ, ನಿಮ್ಗೆ ಗೊತ್ತಾಯ್ತಲ್ಲ ಗೊತ್ತಿಲ್ಲ.
ನನಗೆ
ಭೀಮಾ ಏನು ಅಂತಂದ್ರೆ ನನಗೆ ಕರ್ಕೊಂಡ್ ಬಂದು ದಿಕ್ ತಪ್ಪಿಸಿದ್ರು, ಸುಳ್ಳು ಕಂಪ್ಲೇಂಟ್ ಕೊಟ್ರು ಅಂತ ಭೀಮಾ SIT ದೂರ್ ಕೊಟ್ಟಿದ್ದಾನೆ ಕಸ್ಟಡಿಲಿ ಇರ್ಬೇಕಾರೆ. ಅದ್ರ ಮೇಲೆ ಇವ್ರಿಗೆಲ್ಲರಿಗೂ ನೋಟಿಸ್ ಆಗಿದೆ ಅಂತ ಮಾಹಿತಿ ಇದೆ. ಏನ್ ಹೇಳ್ತೀರಾ ಇದಕ್ಕೆ?
ಭೀಮಾ ಕೊಟ್ಟಿ ನನಗೆ ನೋಟಿಸ್ ಬಂದಿದೆ, ನನ್ಗೆ ಗೊತ್ತಿಲ್ಲ. ಬಟ್ ಅವ್ರು
ಪೊಲೀಸರು ಹೇಳೇ, ಇದು SIT ಅವ್ರು ಹೇಳೇ ಇಲ್ವಾ?
ಹೇಳಿದ್ ಸರ್, ಧರ್ಮಸ್ಥಳದಲ್ಲಿ ನಿಮ್ ಬಗ್ಗೆ ಕೇಸ್ ಆಗಿದೆ.
ಹಾ, ಅಲ್ಲ, ಧರ್ಮಸ್ಥಳನ SIT ನ?
ಧರ್ಮಸ್ಥಳದಲ್ಲಿ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್.
ಅಲ್ಲ, ಆ ನೋಟಿಸ್ ಕಾಪಿ SIT ಅಂತ ಇದೆ.
ಇದು SIT ಇಂದ ಬಂದಿತ್ತು.
ನೋಡಿ ನೋಡಿ ನೋಡಿ, ತೋರಿಸಿ ತೋರಿಸಿ ತೋರಿಸಿ. ಇಲ್ಲಿ SIT ಅಂತ ಇದೆ ಅಲ್ವಾ? ನೋಡಿ, Chief Investigation Officer, Special Team Dharmasthala cases ಅಂತ ಇದೆ. SIT ಅವ್ರು ಕೊಟ್ಟಿರೋದಲ್ವಾ ಇದು?
SIT notice. ಅವ್ರು ಹೇಳೋವಾಗ ನಿಮ್ ಮೇಲೆ ಧರ್ಮಸ್ಥಳ ಕೇಸ್ ಆಗಿ ನಿಮ್ಗೆ ನೋಟಿಸ್ ಕಳಿಸ್ತಾ ಇದೀವಿ.
ಇದೇ ಕೇಸಲ್ಲಿನ ಮತ್ತೆ ಇವರು ಯಾರು ಮಹೇಶ್ ತಿಮರೋಡಿ ಅವರು, ಜಯಂತ್ ಅವರೆಲ್ಲ ಹೈಕೋರ್ಟ್ಗೆ ಹೋಗಿದ್ದಾರೆ. ನೀವು ಹೈಕೋರ್ಟ್ ಹಾಕಿಲ್ಲ?
ನನಗಿದೆ ಫಸ್ಟ್ ನೋಟಿಸ್. ನಾನು ಇನ್ಮೇಲೆ ಎಲ್ಲಿ ಬೇಕಾದ್ರೂ ಹೋಗ್ತೀನಿ ಕರೆದ್ರೆ. ನಾನು ready.
Okay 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 okay
ನನಗೇನು ಯಾವ ರೀತಿಯಲ್ಲೂ ಯಾರ ಕಡೆನೂ ಭಯ ಇಲ್ಲ. ಪೊಲೀಸ್ ಆಗ್ಲಿ, SIT ಆಗ್ಲಿ, ಮಹೇಶ್ ಶೆಟ್ಟಿ ಅವರಾಗ್ಲಿ, ಧರ್ಮಸ್ಥಳ ಇವು ಧರ್ಮಸ್ಥಳದವರು
ಹಾ ಹಾ
ಅಧಿಪತಿಗಳು, ಸಾರಿ, ಧರ್ಮಸ್ಥಳದವ್ರು ಕರೆದ್ರು ನಾನು ರೆಡಿ.
ಇಲ್ಲಿ ಇಲ್ಲಿ ಬಿಡಿ ಇಲ್ಲಿ.
ನಾನು ಆಲ್ರೆಡಿ ಮೊನ್ನೆ ಹೋಗಿ ನೋಡ್ಕೊಂಡ್ ಬಂದಿದ್ದೀನಿ.
ಯಾರು ನೋಡ್ಕೊಂಬಂದ್ರಿ?
ವೀರೇಂದ್ರ ಹೆಗ್ಡೆ ಅವ್ರನ್ನ.
ಓ, ಸಿಕ್ಕಿದ್ರಾ?
ಸಿಕ್ಕಿದ್ರು.
ಆಶೀರ್ವಾದ ತಗೊಂಡ್ರಾ?
ನನ್ನ ಆಶೀರ್ವಾದ ನಮ್ಮ ತಂದೆ ತಾಯಿದು, ಪ್ರಕೃತಿದು.
ಓಕೆ ಓಕೆ
ನಾನು ಇವ್ರ ಆಶೀರ್ವಾದ ನಾನು ಹೇಳಕ್ ಹೋಗಲ್ಲ. ಫಸ್ಟ್ ನನ್ನ ತಂದೆ ತಾಯಿ, ನಾನು ತಿನ್ನೋ ಅನ್ನ.
ಓಕೆ ಓಕೆ ಯಾವ ಕಡೆ ಹೋಗ್ತಾ ಇದೆ ಹೋರಾಟ ಇದು?
ಸರ್, ಹೋರಾಟ ಚೆನ್ನಾಗಿ ನಡೀತಾ ಇತ್ತು. ಏನಾಯ್ತು ಅಂತ ಗೊತ್ತಿಲ್ಲ. ಯಾರ ಕರ್ಮನೋ ಯಾರ ಪುಣ್ಯನೋ. ಕಂಪ್ಲೀಟ್ ಇಲ್ಲ, ಎಲ್ಲ ಉಲ್ಟಾ ಆಗಿದ್ದು ಇಡೀ ಪ್ರಪಂಚಕ್ಕೆ ಗೊತ್ತಾಗಿದೆ.
ಹೆಂಗೆ ಉಲ್ಟಾ ಆಯ್ತಿತ್ತು?
ಉಲ್ಟಾ ಆಯ್ತು.
ಹೆಂಗ್ರಿ ಉಲ್ಟಾ ಆಯ್ತಿದ್ದು? ನೀವ್ ಅಲ್ರಿ, girish ಮಟ್ಟಣ್ಣವ್ರಿಗೆ ಅಷ್ಟು ಕ್ಲೋಸ್ ಹೇಳ್ರಿ, ಹೆಂಗ್ ಉಲ್ಟಾ ಆಯ್ತಿದ್ದು?
ಕ್ಲೋಸ್ ಅಂದ್ರೆ ಒಳ್ಳೇದು ಕ್ಲೋಸ್, ಒಳ್ಳೆ ವಿಷಯಕ್ಕೆ.
ಇವರು ಯಾರೋ ಪವರ್ ಟಿವಿ ರಾಕೇಶ್ ಶೆಟ್ಟಿ ಬರ್ತಾ ಇದ್ರಾ ಭೇಟಿ ಮಾಡಕ್ಕೆ? ಪವರ್ ಟಿವಿ
ಅವರೆಲ್ಲ ಎಲ್ಲೆಲ್ಲ ಓಡಾಡ್ತಾ ಇದ್ರು, ಬಟ್ ನಾನೇ ವಾಲಂಟಿಯರ್ ಒಂದ್ 5 ಸರಿ ಹೋಗಿ ನೋಡಕ್ ಹೋಗಿದ್ದೆ.
ಯಾರನ್ನ? ಪವರ್ ಟಿವಿ ರಾಕೇಶ್ ಶೆಟ್ಟಿನಾ?
ಟಿವಿ ರಾಕೇಶ್.
ಅಲ್ಲ, ಇವ್ರ ಸ್ನೇಹಿತರ girish ಮಟ್ಟಣ್ಣನವರು ಮತ್ತೆ ಪವರ್ ಟಿವಿ ರಾಕೇಶ್ ಶೆಟ್ಟಿ ಇಬ್ರು
ಫ್ರೆಂಡ್ ಗಿಂಡು ಹೋಗಿದ್ ಗೀಗಿದೆಲ್ಲ ಇಲ್ಲ.
ಬರ್ತಾ ಇದ್ರ ಅವ್ರೇನಾದ್ರು?
ಇಲ್ದಿದ್ ಬಲ್ಲಿದ್ದೆಲ್ಲ ಮಾತಾಡಲ್ಲ ನಾನು.
ಕರೆಕ್ಟ್ ಕರೆಕ್ಟ್.
ಇಲ್ಲ ಇಲ್ಲ ಇಲ್ಲ, ಅವ್ರು ಬರೋದಾಗ್ಲಿ ಇವ್ರು ಹೋಗೋದಾಗ್ಲಿ ಇಲ್ಲ. ಇವ್ರು ಹೋಗೋದು ಅವರು ನಮ್ಮ ಕನ್ನಡ ಪರ ಹೋರಾಟಗಾರರು ಯಾರು, ನಾರಾಯಣಗೌಡರು, ಅವ್ರ ಮನೆಗೆ ಹೋಗೋರು. ಮತ್ತೆ ಇನ್ನೊಬ್ರು ಯಾರು.
girish ಮಟ್ಟಣ್ಣ ಅವರು ಬೆಂಗಳೂರಲ್ಲಿ ಮನೆಯಲ್ಲಿರೋದು?
ಮನೆ ಇಲ್ಲೇ ನಮ್ಮ ಇದೇನ್ ಹೇಳ್ತಾರೆ ಸರ್, ವಿರೂಪಾಕ್ಷಪುರ, ಎಸ್.
ವಿರೂಪಾಕ್ಷಪುರ. ಇಲ್ಲಿ ಕೊಡಗೇಳಿ ನಮ್ಮನೆ ಹತ್ರ.
ಹೌದೌದು, ನಿಮ್ಮನೆ ಹತ್ರ.
ನಮ್ಮನೆ ಹತ್ರನೇ ಇದ್ರೆ ನಂಗೆ ಗೊತ್ತಿಲ್ವಲ್ರಿ.
ನಿಮ್ಮನ್ನು ಇಷ್ಟ ಬಿದ್ದಿ ಪ್ರೀತಿಯಿಂದಾನೇ ನಾ ಇವತ್ತು ಬಂದಿರೋದು ನಿಮ್ ನೋಡಕ್ಕೆ. ನೀವೆಲ್ಲ ಮಾಡ್ತಾ ಇದ್ದೀರಿ ವಿಡಿಯೋ ಮಾಡಿ, ಸಂತೋಷ. ಹಂಗಾಗಿ ಇಲ್ಲೇ ಪಕ್ಕದಲ್ಲೇ ಅವ್ರ ಮನೆ.
ಇಲ್ಲೇ ನಮ್ಮ ವಿರೂಪಾಕ್ಷಪುರದಲ್ಲೇ ನಮ್ಮನೆ ಹತ್ರನೇ ಇದ್ದಾರೆ ಗಿರೀಶ್, ನನಗೆ ಗೊತ್ತಿಲ್ವಲ್ರಿ. ಇರ್ಲಿ ಬಿಡಿ, ಏನೋ ಅವ್ರ ಸೀಕ್ರೆಟ್ ಲೈಫ್ ಇದ್ಕಂಡು. ಈಗ ಏನಿದೆ ಕತೆ? ಇವ್ರಿಗೆಲ್ಲ ನೋಟಿಸ್ಗಳಾಗಿದೆ. ಭೀಮಾ ಫಸ್ಟ್ ಸೀದಾ ಹೇಳ್ದ, ಆಮೇಲೆ ಉಲ್ಟಾ ಹೊಡೆದ. ಯಾಕೆ? ಭೀಮನ್ ಮಾತಾಡ್ಸಿದ್ರೆ ಯಾವತ್ತಾದ್ರು?
ಮಾತಾಡ್ಸಿದ್ದೀನಿ, ತುಂಬಾ ಮಾತಾಡ್ತೀನಿ.
ಹೆಂಗೆ ಹುಡುಗ, ಪರವಾಗಿಲ್ಲ?
ಒಳ್ಳೆ ವ್ಯಕ್ತಿ, ಒಳ್ಳೆ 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 ವ್ಯಕ್ತಿತ್ವ ಇರೋನು.
ಒಳ್ಳೆ ವ್ಯಕ್ತಿನ ಗುಳ್ಳೆ ನರಿನ ಹೇಳ್ರಿ ಕರೆಕ್ಟ್ ಆಗಿ.
ಗುಳ್ಳೆನರಿ ಅಂತ ನಾನು ನಂಬಲ್ಲ. ಅವ್ನು ಹೇಳಿದ್ ನನಗೆ ಒಂದೇ ಮಾತು, ಅದು ನಮ್ಮ ತಮಿಳಲ್ಲಿ ಹೇಳ್ದ, ಬಟ್ ನಾನು ಕನ್ನಡದಲ್ಲಿ ಹೇಳ್ತೀನಿ.
ಯಾಕೆ ಕನ್ನಡ ಬರಲ್ವಾ ಅವನಿಗೆ? 35 ವರ್ಷ ಕೆಲಸ ಮಾಡಿ.
ಬರುತ್ತೆ, ಬಟ್ ಅವನು 2-3 ಭಾಷೆ ಮಾತಾಡ್ತಾನೆ, ನಾನು 2-3 ಭಾಷೆ ಮಾತಾಡ್ತೀನಿ. ಬಟ್ ಆತ ತಮಿಳಿನ್ಸು, ಹಂಗಾಗಿ ನಾನು ತಮಿಳ್ ಬರೋದ್ರಿಂದ ಆತ ತಮಿಳು ಸ್ವಲ್ಪ ಹೆಚ್ಚಿಗೆ ಮಾತಾಡೋನು. ಏನೋ ಆ ಸೌಜನ್ಯಗೆ ಒಂದು ಒಳ್ಳೇದಾಗ್ಲಿ ಅಂತ ಬಂದಿದ್ದೀನಿ ಅಷ್ಟೇ. ನನ್ಗೆ ಬೇರೆ ಏನು ಟಾರ್ಗೆಟ್ ಇಟ್ಕೊಂಡ್ ಬಂದಿಲ್ಲ ಅಂತ ಒಂದು ಮಾತು.
ಟಾರ್ಗೆಟ್ ಅಂದ್ರೆ ಏನು?
ಅದೇ ಏನು ಆಸೆ, ದುಡ್ಡಿನ ಅದೇ ದುಡ್ಡಿನ ಆಸೆ ಆಗ್ಲಿ ಹೆಸರಿನ ಆಸೆ ಆಗ್ಲಿ ಇಟ್ಕೊಂಡ್ ಬಂದವನಲ್ಲ.
ಅಂದ್ರೆ ವ್ಯವಹಾರನ, ದುಡ್ಡು ಗಿಡ?
ನಾನು ಇವರು ಯೂಟ್ಯೂಬ್ಗಳಲ್ಲಿ ನೋಡ್ತಾ ಇದ್ದೆ ಒಂದು 5-6 ತಿಂಗಳ ವರ್ಷದಿಂದ. ನಾನು ಒಂದು ಕೆಲಸ ಮಾಡ್ತಾ ಇದ್ನಲ್ಲ, ನನ್ನಿಂದನೂ ಏನಾದ್ರು ಸಹಾಯ ಆಗ್ಬೋದು ಅಂತ ನಾನು ಬಂದಿದ್ದೀನಿ.
ಅಲ್ಲ, ಅದೆಲ್ಲ ಫಸ್ಟ್ ಕಂಪ್ಲೇಂಟ್ ಕೊಟ್ಟಿದ್ದೆಲ್ಲ ನಿಜ ಅಂತ ಹೇಳೋದ್ ನಾನು ನಿಮ್ಮ ಹತ್ರ?
ಕಂಪ್ಲೇಂಟ್ ಕೊಟ್ಟಿದ್ದು ಹೋಗ್ತಾ ಇದ್ರು ಬರ್ತಾ ಇದ್ರು. ನಾನು ಸ್ಟೇಷನ್ ಒಳಗಡೆ ವಿಚಾರಣೆ ಒಳಗಡೆ ಹೋಗ್ತಾ ಇರ್ಲಿಲ್ಲ. ನನ್ಗೇನಿದ್ರು ಡ್ರೈವಿಂಗ್ ಮಾಡ್ಬೇಕು, ಅವ್ರು ಇಳಿದ್ಮೇಲೆ ಎಲ್ಲಿರ್ಬೇಕು ಅಲ್ಲಿ ಇರ್ತಾ ಇದ್ದೆ. ಆಮೇಲೆ ಆಮೇಲೆ ಅವರು ಆಕ್ಟಿವಿಟೀಸ್.
ಈಗ girish ಮಟ್ಟಣ್ಣವರ ಜೊತೆ ಸಂಪರ್ಕದಲ್ಲಿ ಇದ್ದೀರಾ ಇಲ್ವಾ ಈಗ?
ಇಲ್ಲ ಸರ್, ಈಗ ಸೀರಿಯಸ್ ಆಗಿ 2 ಮಂತ್ಸ್ ಇಂದ ಇಲ್ಲ.
ಯಾಕೆ ಸಿಗ್ತಾ ಇಲ್ವಾ girish ಮಟ್ಟಣ್ಣವರು?
ಸಿಗ್ತಾ ಇಲ್ಲ. ಅವರು ಏನಕ್ಕೆ ಸಿಗ್ತಾ ಇಲ್ಲ ಅಂತ ನನ್ಗೆ ಗೊತ್ತಾಗ್ತಾ ಇಲ್ಲ. ಬಟ್ ನನಗೆ ನಾನು ಏನೋ ಒಂದು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿದ್ದೆ. ಅದು ನಮ್ಮ ಪರ್ಸನಲ್ ಅಂದ್ರೆ ಅದು ಜನಪರ ಹೋರಾಟಗಾರನೇ.
ನಿಮ್ದು ಯಾವ್ದೋ ಪರ್ಸನಲ್?
ನನ್ನ ಪರ್ಸನಲ್ ಅಂದ್ರೆ ನಂದಾಗ್ಲಿ ನಮ್ಮ ಮನೆಯವ್ರದ್ದಾಗ್ಲಿ ಇಲ್ಲ. ಜನ ಕಳ್ಕೊಂಡಿದ್ದಾರೆ ಅಂತ ಒಂದು ಕೊಟ್ಟಿದ್ದೆ. ಆಯ್ತು, ಅದ್ರ ಬಗ್ಗೆ ವಿಚಾರಣೆ ಮಾಡೋಣ, ಸರ್ಕಾರಕ್ಕೆ ತಿಳಿಸೋಣ ಅಂತ ಹೇಳಿದ್ರು. ಬಟ್ ಅದೇನಾಯ್ತು ಅಂತ ಗೊತ್ತಿಲ್ಲ. ಟೋಟಲ್ ಆಗಿ ನನ್ನ ದೂರ ಇಟ್ಕೊಂಡಿದ್ದಾರೆ. ದೂರ ಇಟ್ಕೊಂಡಿದ್ದಾರೆ, ಅದು ಅವ್ರಿಗೆ ಒಳ್ಳೇದು, ನನಗೂ ಒಳ್ಳೇದು. ಯಾಕೋ ಇಷ್ಟ ಆಗ್ತಾರೆ.
ಓಕೆ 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 ಏನ್ ಅನ್ಸುತ್ತೆ ಇದಕ್ಕೆ ನ್ಯಾಯ ಸಿಗುತ್ತಾ? ಹೋಗಿರೋ ಪ್ರಾಣಗಳು ಆಗಿರುವಂತಹ ಅನ್ಯಾಯಕ್ಕೆ ನ್ಯಾಯ ಸಿಗುತ್ತೆ ಅನ್ಸುತ್ತಾ, ಅಥವಾ ಮೂರಡಿ ಮಣ್ಣಾಕಿ ಮುಚ್ಚಾಕ್ತಾರೆ ಎಲ್ಲಾರು ಸೇರ್ಕೊಂಡು?
ಇಲ್ಲ ಇಲ್ಲ, ಸಿಗುತ್ತೆ. ಸಿಗೋ ತರ ಕೆಲವು ವಿಷಯಗಳೆಲ್ಲ ಬೆಳಕಿಗೆ ಬರ್ತದೆ ಸರ್.
ಬರ್ತದಾ?
ಬರ್ತದೆ.
ಬರ್ತದೆ, ಅದು ನನ್ನಿಂದಾನೇ ಬರ್ತದೆ.
ಮೊನ್ನೆ SIT ಅವ್ರಿಗೆಲ್ಲ ನಿಜ ಹೇಳಿದೀರಾ?
ಹೇಳಿದೀನಿ, ಪಕ್ಕಾ ಹೇಳಿದೀನಿ.
ನನಗೇನ್ ಹೇಳಕ್ ಹೋಗ್ಬೇಡಿ.
ಸರ್, SIT ಪಕ್ಕಾ ಹೇಳಿದೀನಿ. ನನಗೆ ನಮಸ್ಕಾರ ಹೊಡೆದು ಸಿಲಿಟ್ ಹೊಡೆದು ಕಳಿಸಿದ್ದಾರೆ.
ಸಲ್ಯೂಟ್ ಹೊಡೆದ್ರಾ?
ಎಸ್, 100%.
ಯಾರ ಅವ್ರ ಹೆಸರು?
ಸರ್, ಅವ್ರ ಹೆಸರು ತುಂಬಾ ಚೆನ್ನಾಗಿದೆ.
ಏನ್ ಚೆನ್ನಾಗಿದೆ? ಎಲ್ಲಾ ಹೆಸರು ಚೆನ್ನಾಗಿ, ನನ್ನ ಹೆಸರು ಚೆನ್ನಾಗಿದೆ.
ಅಲ್ಲಲ್ಲ, ರೆಗ್ಯುಲರ್ ಹೆಸರಲ್ಲ.
ನನ್ನ ಹೆಸರು ಚೆನ್ನಾಗಿದೆ. ಯಾರು ಇಲ್ಲ ಅಂದ್ರೆ ಯಾರು?
ರೆಗ್ಯುಲರ್ ಜಗದೀಶ್. ಅವ್ರದಂತರ ಬೇರೆ ತರ ಇದೆ, ಹೇಳ್ತೀನಿ. ಸ್ವಲ್ಪ ದಪ್ಪಕ್ಕೆ ಚೆನ್ನಾಗಿದ್ದಾರೆ.
ದಪ್ಪಗೆ?
ದಪ್ಪಗೆ ಚೆನ್ನಾಗಿದ್ದಾರೆ. ಮಂಗಳೂರಿಂದ ಬಂದಿದ್ರು.
ಮಂಗಳೂರು ಸೈಮನ್?
ಸೈಮನ್ ಅಲ್ಲ ಸರ್, ದೊಡ್ಡವರು ಇದಾರಲ್ಲ.
ಮಂಜುನಾಥ್ ಗೌಡ.
ಹಾ, ಅವರೆಲ್ಲ ಕೇಳಿ.
ಅವರಲ್ಲ. ಹಾ ಹಾ ಇವಾಗ ಹಾ ಹಾ ಓಕೆ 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 ಎಷ್ಟು ವರ್ಷದಿಂದ ಧರ್ಮಸ್ಥಳದಲ್ಲಿ ಇದ್ದೀರಾ ನೀವು?
ನಾ ಸರ್ ನೆಕ್ಸ್ಟ್ ಎಷ್ಟು ವರ್ಷದಿಂದ ಧರ್ಮಸ್ಥಳದಲ್ಲಿ ಇರೋದಲ್ಲ, ಹೋಗ್ತಾ ಬರ್ತಾ ನಾನು 53 ವರ್ಷದಿಂದ ಹೋಗ್ತಾ ಇದ್ದೀನಿ.
ಹಂಗಾರೆ ನೀವೇನು ಹೈಕೋರ್ಟ್ಗೆ ಮೂವ್ ಮಾಡಿಲ್ಲ ಇವ್ರ ಜೊತೆ, ಯಾರ ಜೊತೆ, girish ಮಟ್ಟಣ್ಣವರು ಮತ್ತೆ ತಿಮ್ರೋಡಿ ಅವ್ರ ಜೊತೆ ಹೈಕೋರ್ಟ್ಗೆ ಮೂವ್ ಮಾಡಿಲ್ಲ?
ಇಲ್ಲ, ನಂದು
ಯಾಕೆ, ನಿಮ್ಮನ್ನೇನು ಅರೆಸ್ಟ್ ಮಾಡ್ತಾರೆ ಅಂತ ಅನ್ಸಿಲ್ವಾ?
ಇಲ್ಲ, ನನಗೆ ಅರೆಸ್ಟ್ ಮಾಡ್ಲೂ ಇಲ್ಲ, ಮಾಡೋದು ಇಲ್ಲ, ಮಾಡಿದ್ರು ಭಯ ಇಲ್ಲ. SITಗೆ ಹೇಳಿಕೆ ಕೊಟ್ಟು ಬಂದಿದ್ದೀನಿ. ನಾನೇ ಕೇಳಿದೆ, ಸರ್ ನೆಕ್ಸ್ಟ್ ನೋಟಿಸ್ ಯಾವಾಗ ಸರ್ ನನಗೆ?
ಏನಕ್ಕೆ ಅಷ್ಟೊಂದು ಇಷ್ಟನಾ ಪೊಲೀಸರು? ಅಲ್ಲೇ ಮಲ್ಕೊಂಬಿಡಿ ಹಾಸಿಗೆ ಹಾಸಿಗೆ ಹಾಕೊಂಡತ್ತ.
ಅಂದ್ರೆ ಅನುಕೂಲ ಮಾಡ್ಕೊಡ್ಲಿ. ನಾನು ಕೇಳಿದೆ. ಅಲ್ಲೇನೆ ಯಾರು ನನ್ ಖರ್ಚು ಕೊಡೋರು, ಧರ್ಮಸ್ಥಳದವರ, ಸರ್ಕಾರನ, ಗಿರೀಶ? ಅವ್ರು ನಗದ್ರು. ಸರ್ ನೆಕ್ಸ್ಟ್ ಕಳಿಸ್ತೀರಾ ಅಂದ್ರೆ 99%.
ಅಲ್ಲ, ಈ ನೋಟಿಸ್ ಕೊಟ್ಟಿದ್ದು ನೀವು girish ಮಟ್ಟಣ್ಣ ಅವ್ರ ಜೊತೆ ಇದ್ರಿ ಅಂತನಾ ಅಥವಾ ಹೋರಾಟದಲ್ಲಿ ಗುರ್ಸ್ಕೊಂಡ್ರಿ ಅಂತನಾ?
girish ಮಟ್ಟಣ್ಣ ಪ್ಲಸ್ ಹೋರಾಟ.
ಹೋರಾಟ.
ಎರಡನ್ನೂ ಸೇರಿ.
ಎರಡು, ಓಕೆ.
ಯಾರು ಕಂಪ್ಲೇಂಟ್ ಕೊಟ್ರೋ ಏನಕ್ಕೆ ಬಂತ ಗೊತ್ತಿಲ್ಲ, ಹೋಗಿದ್ದೀನಿ.
ಅಲ್ಲ, ಇದು ಭೀಮನ ಕಂಪ್ಲೇಂಟ್ ಅಂತ ನಮಗೆ ಮಾಹಿತಿ ಇದೆ, ನಿಮ್ಗೆ ಗೊತ್ತಾಯ್ತಲ್ಲ ಗೊತ್ತಿಲ್ಲ.
ಅದೇ ಕಂಪ್ಲೇಂಟ್.
ಅಲ್ಲ, ಭೀಮಾ ಕೊಟ್ರ ಕಂಪ್ಲೇಂಟ್, ನನ್ನನ್ನು ಕರ್ಕೊಂಡೋದ್ರು, ಸುಳ್ಳು ಕಂಪ್ಲೇಂಟ್ ಕೊಡ್ಸಿದ್ರು, ನನ್ನ ಕೈಲಿ ಸುಳ್ಳು ಹೇಳಿಕೆ ಕೊಡ್ಸಿದ್ರು, ಆ ಹೆಸರೆಲ್ಲ ಹಾಳ್ ಮಾಡಿದ್ರು ಅಂತ ಎಲ್ಲಾರ ಮೇಲೆ ಕೊಟ್ರು ಅಂತ ಕಂಪ್ಲೇಂಟ್ ಅದು.
ಓಕೆ.
ಹಾ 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 ಅದು
ನನ್ನ ಹೇಳಿಕೆ ತಗೊಂಡವ್ರೆ. ಬಟ್ ನನ್ ಮೇಲೆ ಏನಾದ್ರು ಹೇಳಿಕೆ ಕೊಟ್ಟನ ಅದು ಆಟಿ ಆಗಿ ತಗೊಳ್ತೀನಿ. ಏನ್ ನಾನ್ ಮೊನ್ನೆ ಹೋದಾಗ್ಲೇ ಕೇಳಿದೆ, ಸರ್ ಕಾಪಿ ಕೊಡಿ ಅಂತ.
ಹಾ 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 ಹಾ
ಇಲ್ಲ ರೀ, ಹೆಂಗ್ ಕೊಡಕ್ಕಾಗಲ್ಲ, ಕೋರ್ಟ್ ಇಂದ ತಗೊಳ್ಳಿ ಅಂತ.
ನೀವು ಬೆಂಗಳೂರಲ್ಲಿ ಇರೋದು?
ಬೆಂಗಳೂರು ಮೈಸೂರು ರೋಡ್ ಬೇಡ.
ಓಕೆ ಓಕೆ ಮತ್ತೆ ಯಾವಾಗ ಹೋಗ್ತೀರಾ ಮಂಗಳೂರಿಗೆ? ಬೆಳ್ತಂಗಡಿ.
ಕರ್ದಾಗ ಒಂದ್ ದಿವಸ ಮುಂಚೆನೆ ಹೋಗ್ತೀವಿ.
SIT ಅವ್ರ ಖರ್ಚಿಗೆ ಏನಾದ್ರು TA DA ಹಾಕರ ಹೆಂಗೆ?
ಟೀ ಕೊಡಿಸಿದ್ರು ಸರ್ ಅವ್ರು.
ಮತ್ತೆ ಹೋಗ್ ಬರಕ್ಕೆಲ್ಲ ಖರ್ಚೆಲ್ಲ ಹೆಂಗೆ? ಎಷ್ಟು ಏಜ್ ನಿಮ್ದು?
ಅದು ಸರ್ 61.
61. ಮತ್ತೆ ಹೋಗ್ ಬರಕ್ಕೆಲ್ಲ ಖರ್ಚಿಗೆಲ್ಲ ದುಡ್ಡು?
ದುಡ್ಡು ಇನ್ ನೆಕ್ಸ್ಟ್ ವಸೂಲಿ ಮಾಡ್ಬೇಕು ಸರ್ ನಾನು.
ಲೆಟರ್ ಒಂದು ಹಾಕಿ SITಗೆ, ಪೊಲೀಸ್ ವೆಹಿಕಲ್ ಕಳಿಸಿ ಬರ್ಬೇಕಂತ ಅಂತ. ಅಲ್ಲ, ಕೇಳ್ಬೋದಲ್ವಾ? ಅಲ್ಲ, ನೀವು 61 ವರ್ಷ ಆಗಿ ದುಡ್ಡೆಲ್ಲಿ ತಗೊಂಬತ್ತೀರ ಇದನ್ನೆಲ್ಲ ಮಾಡಕ್ಕೆ?
ತುಂಬಾ ಕಳ್ಕೊಂಡಿದ್ದೀನಿ ಆ ತರ ವಿಷಯಗಳಲ್ಲಿ. ಯಾರಾದ್ರೂ ರಿಕವರಿ ಮಾಡ್ಕೊಡ್ತಾರೆ ನನಗೆ. ಹಾಗಾಗಿ ಇವರೆಲ್ಲ ಸ್ವಲ್ಪ ನನ್ನನ್ನು ದುರುಪಯೋಗ ಮಾಡ್ಕೊಂಡ್ರು.
ಯಾರು ದುರುಪಯೋಗ ಮಾಡ್ಕೊಂಡಿದ್ದು?
girish ಮಟ್ಟಣ್ಣ.
girish ಮಟ್ಟಣ್ಣ ದುರುಪಯೋಗ ಮಾಡ್ಕೊಂಡ? ಯಾವ ತರ ಮಾಡ್ಕೊಂಡ?
ಈಗ ಹೇಳ್ತಾ ಇದೀನಲ್ಲ ಸರ್.
ಡ್ರೈವರ್ ಆಗಿ ಮಾಡ್ಕೊಂಡಿದ್ದು ದುರುಪಯೋಗ ಅನ್ಕಂತೀರಾ?
ಏಂತಿಕೆ ಅವರಾಗಿ ಅವರು ವಾಲಂಟಿಯರ್ ಆಗಿ ದೂರ ಮಾಡಿದ್ರು. ಇದು ಎಲ್ಲದ್ರ ಬಗ್ಗೆ ನನಗೆ ದೊಡ್ಡ ಅನುಮಾನ ಇದೆ.
ಅನುಮಾನ ಹೋಗ್ ಕೂತ್ಕೊಂಡ್ರೆ ಬಗೆಹರಿತದಪ್ಪ, ಅದೇನು ದೊಡ್ಡ ವಿಚಾರ.
ನಾನು ಒಬ್ಬ ಇಂಟರ್ನ್ಯಾಷನಲ್ ಹೋರಾಟಗಾರ.
ಇಂಟರ್ನ್ಯಾಷನಲ್? ಹಾ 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 ಹಾ
ಒಂದು 35 ಲಕ್ಷ 40 ಲಕ್ಷ ಜನ ದುಡ್ಡು ಹೊಡ್ಕೊಂಡೋಗಿ ಮಲೇಷ್ಯಾ, ಸಿಂಗಾಪುರ್ ಅಂತ ಒಂದು 25-30 ಸರಿ ಅಲ್ದಿದ್ದೀನಿ.
ಹಾ ಹಾ ಓಕೆ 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 ಓಕೆ, ಒಳ್ಳೇದಾಗ್ಲಿ ಸುಬ್ಬಣ್ಣ ಅವರೇ.
ನಮ್ಮ ಫ್ಯಾಮಿಲಿ.
Thank you, thank you.